Garuda Express, an international courier service.
2017ರ ಇಲ್ಲಿಯವರೆಗೆ ಬಿಡುಗಡೆ ಕಂಡ ಚಿತ್ರಗಳಲ್ಲಿ ಅಭಿನಯ chakravarthy kiccha sudeep ಅಭಿನಯದ hebbuli ಹಾಗೂ ಪವರ್ ಸ್ಟಾರ್ puneeth rajkumar ಅಭಿನಯದ raajakumara ಮತ್ತು ಈಗ ಅದೇ ಸಾಲಿನಲ್ಲಿ challenging star darshan ಅಭಿನಯದ chakravarthy, ಈ ಮೂರು ಚಿತ್ರಗಳು ಸೌತ್ ಇಂಡಿಯಾದ ಬಿಗ್ಗೆಸ್ಟ್ ಹಿಟ್ಸ್ನ ಲಿಸ್ಟ್ನಲ್ಲಿ ತಮ್ಮ ಹೆಸರುಗಳನ್ನ ದಾಖಲಿಸಿವೆ. ಈ ಮೂರು ಚಿತ್ರಗಳು ಕೂಡ ಬಾಕ್ಸ್ ಆಫೀಸ್ನಲ್ಲಿ ಬ್ಲಾಕ್ ಬಸ್ಟರ್ಸ್ ಆಗಿದ್ದು ತಮ್ಮದೇ ಆದ ಶೈಲಿಯಲ್ಲಿ ದಾಖಲೆಗಳ ಸರಮಾಲೆಯನ್ನೇ ಸೃಷ್ಟಿಸಿವೆ. ಸ್ಯಾಂಡಲ್ವುಡ್ನ ದಿಗ್ಗಜರಾದ ನಾಯಕರು ಹೀಗೆ ಸಣ್ಣ ಅಂತರಗಳಲ್ಲಿ ತಮ್ಮ ಚಿತ್ರಗಳನ್ನ ಬಿಡುಗಡೆ ಮಾಡಿದ್ದು kannada ಚಲನಚಿತ್ರದ ರೇಂಜ್ ಅನ್ನೇ ಚೇಂಜ್ ಮಾಡಿದ್ದಾರೆ. ಕಿಚ್ಚನ ಹೆಬ್ಬುಲಿಯ ಬಿಡುಗಡೆ ದಿನದಿಂದ ದೇಶಾದ್ಯಂತ 450 ಚಿತ್ರಮಂದಿರಗಳಿಗಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ತೆರೆ ಮೇಲೆ ಕಂಡಿದ್ದು, ನಮ್ಮ ಅಪ್ಪುನ raajakumara 350ಕ್ಕಿಂತ ಜಾಸ್ತಿ ಥಿಯೇಟರ್ಗಳಲ್ಲಿ ಬಿಡುಗಡೆಯಾಗಿತ್ತು. ಹಾಗೆ ಸಾಗರದಾಚೆ ಕೂಡ ಈ ಚಿತ್ರಗಳ ಶೋ ನೀಡಲಾಗಿದೆ. ಬಿಡುಗಡೆಯಾದಾಗ್ನಿಂದ ಇಲ್ಲಿಯವರೆಗೆ ಸಕ್ಸಸ್ಫುಲ್ ಶೋಗಳನ್ನ ನೋಡ್ತಾ ಇದ್ದು, ಇಂದಿಗೂ ಚಲನಚಿತ್ರ ಮಂದಿರಗಳಲ್ಲಿ ಹೌಸ್ಫುಲ್ ಪ್ರದರ್ಶನಗಳು ನಡೀತಾ ಇವೆ. ಇನ್ನು ಡಿ ಬಾಸ್ನ chakravarthy ಕೂಡ ಇವುಗಳಿಗೆ ಸರಿತೂಗುವಂತೆ ದೇಶಾದ್ಯಂತ 450ಕ್ಕೂ ಜಾಸ್ತಿ ಸಂಖ್ಯೆಯ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿದ್ದು ಭರ್ಜರಿಯಾದ ಕಲೆಕ್ಷನ್ ಮಾಡಿದೆ. kannada ಚಿತ್ರರಂಗವು ಇದೇ ರೀತಿಯಾಗಿ ಬೆಳೆಯಲಿ ಅಂತ ಹಾರೈಸೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.